ಹಾಯ್ ಎಲ್ರಿಗೂ ನಮಸ್ಕಾರ. I Sarita cook and ವ್ಲಾಗ್ಸಿಗೆ ನಿಮಗೆಲ್ರಿಗೂ ಸ್ವಾಗತ. ಇವತ್ತು ನನ್ನ ಅಡುಗೆ ಪೆಪ್ಪರ್ ಚಿಕನ್. ಹಾಗೆ ನಾನು ಒಂದು ಪೆಪ್ಪರ್ ಚಿಕನ್ ಮಾಡಿ ನಿಮಗೆ ಇವತ್ತು ತೋರಿಸ್ತೀನಿ. ಹಾಗೆ ನಿಮ್ಮ ಎಲ್ಲರ ಸಪೋರ್ಟು, ಸಹಕಾರ ಎಲ್ಲವೂ ಕೂಡ ನನಗೆ ಬೇಕು. ಇಲ್ಲಿ ನಾನು ಅರ್ಧ ಕಿಲೋ ತೊಳೆದಿಟ್ಟ ಚಿಕನ್ ತಗೊಂಡಿದ್ದೇನೆ. ಇಲ್ಲಿ ಮುಕ್ಕಾಲು ಸ್ಪೂನಷ್ಟು ನಾನು ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಇವಾಗ ಒಂದು ಅರ್ಧದಿಂದ ಮುಕ್ಕಾಲು ಹಾಕಿದರೆ ಸಾಕಾಗುತ್ತೆ. ಹಾಗೆ ಒಂದು ಕಪ್ಪಷ್ಟು ಮೊಸರು, ಮುಕ್ಕಾಲು ಸ್ಪೂನಷ್ಟು ಅರಿಶಿನ ಪುಡಿ, ರುಚಿಗೆ ತಕ್ಕ ಉಪ್ಪು ಹಾಕಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿ ಒಂದು ಮುಕ್ಕಾಲು ಗಂಟೆಯಿಂದ ಒಂದು ಗಂಟೆ ತನಕ ಹೀಗೆ ಇಡಬೇಕು. ಚೆನ್ನಾಗಿ ಮಿಕ್ಸ್ ಆಗಬೇಕು. ಇದು ಒಂದು ಡಿಫ್ರೆಂಟ್ ಪೆಪ್ಪರ್, ತುಂಬ ಟೇಸ್ಟಿಯಾಗಿರುತ್ತೆ ಈ ಥರ ಮಾಡಿದರೆ. ಈ ಥರ ಮುಚ್ಚಿಡಬೇಕು, ಒಂದು ಗಂಟೆ ಹೀಗೆ ಇರಲಿ. ಈಗ ಈರುಳ್ಳಿ ಮತ್ತು ಹಸಿಮೆಣಸಿನಕಾಯಿ ಕಟ್ ಮಾಡಿಕೊಂಡು ರೆಡಿ ಮಾಡಬೇಕು. ನಾವು ಖಾರ ನೋಡಿ ನೋಡಿ ಹಾಕಬೇಕು, ಪೆಪ್ಪರ್ ಪುಡಿ ಹಾಕಲಿಕ್ಕಿದೆ. ಹಾಗಾಗಿ ನಾನಿಲ್ಲಿ ಚಿಕ್ಕ ಮೆಣಸಿನಕಾಯಿ ಬರುತ್ತಲ್ವ, ಅದೊಂದು ಐದು ತಗೊಂಡಿದ್ದೇನೆ. ಚಿಕ್ಕ ಚಿಕ್ಕ ಎರಡು ಈರುಳ್ಳಿ, ಐದು ಚಿಕ್ಕ ಚಿಕ್ಕ ಮೆಣಸಿನಕಾಯಿ. ನೋಡಿ, ಇದು ನಮ್ಮ ಪೆಪ್ಪರಿಗೆ ಬೇಕಾದ ಸಾಮಗ್ರಿಗಳು. ಈಗ ಎಣ್ಣೆ ಬಿಸಿಯಾಗಿದೆ, ನಾನು ಹಸಿಮೆಣಸಿನಕಾಯಿ ಮತ್ತು ಈರುಳ್ಳಿ ಹಾಕ್ತಾಯಿದ್ದೀನಿ. ಇದನ್ನು ಐದು ನಿಮಿಷ ಬಾಡಿಸ್ಬೇಕು. ಇವಾಗ ಈರುಳ್ಳಿಗೂ ಕೂಡ ಒಂಚೂರು ಉಪ್ಪು ಹಾಕಬೇಕು, ಯಾಕಂದರೆ ನಾವು ಚಿಕನ್ನಿಗೆ ಆಲ್ರೆಡಿ ಉಪ್ಪು ಹಾಕಿದ್ದೀವಿ. ಇವಾಗ ಇದು ಫ್ರೈ ಆಗಿದ್ದು ಸಾಕು. ಈಗ ನಾವು ಮ್ಯಾರಿನೇಟ್ ಮಾಡಿರೋ ಚಿಕನ್ ಹಾಕಬೇಕು ಇದಕ್ಕೆ. ಸ್ಟವ್ನ ಫುಲ್ ಫ್ಲೇಮ್ ಫ್ಲೇಮಲ್ಲಿಡಬೇಕು, ಯಾವುದೇ ನೀರು ಸೇರಿಸುವಾಗಿಲ್ಲ. ಈ ಮೊಸರಲ್ಲಿ ಏನಿದೆ ಅದೇ ನೀರು ಮಾತ್ರ ಸಾಕಾಗುತ್ತೆ. ಇನ್ನೂ ಬೇಯಬೇಕು ಸ್ವಲ್ಪ.
ಈಗ ಸ್ವಲ್ಪ ಸೋಯಾ ಸಾಸ್ ಹಾಕಬೇಕು, ಒಂದು ಅರ್ಧ ಸ್ಪೂನಷ್ಟು ಹಾಕಿ. ಸೋಯಾ ಸಾಸಲ್ಲಿ ಕೂಡ ಉಪ್ಪಿನ ಅಂಶ ಇದೆ, ಹಾಗಾಗಿ ಉಪ್ಪಲ್ಲಿ ಹಾಕುವಾಗ ನೋಡಿ ಹಾಕಬೇಕು. ಈಗ ಸೋಯಾ ಸಾಸ್ ನಂತರ ನಾನೊಂದು ಅರ್ಧ ಲೆಮನ್ ಜ್ಯೂಸ್ ಹಾಕ್ತಾಯಿದ್ದೀನಿ. ಒಂದು ಲೆಮನ್ ಅರ್ಧ ಭಾಗ ತಗೊಂಡು ಇವಾಗ ಇದರ ಜ್ಯೂಸ್ ಹಾಕಿದೆ. ಇನ್ನಿದು ಡ್ರೈ ಆಗ್ತಾ ಹೋಗಲಿ, ಅಲ್ಲಿ ತನಕ ನಾವು ಹಾಗೆ ಬಿಡೋಣ ಇದನ್ನು. ಈಗ ಒಂದು ಒಂದೂವರೆ ಸ್ಪೂನಷ್ಟು ಪೆಪ್ಪರ್ ಪುಡಿನ ಹಾಕ್ಕೊಳ್ಬೇಕು. ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ, ನಾವು ಹಸಿಮೆಣಸಿನಕಾಯಿ ಆಲ್ರೆಡಿ ಹಾಕಿದ್ದೇವೆ. ತುಂಬ ಖಾರ ಆದರೆ ಪೆಪ್ಪರ್ ತಿನ್ನಲಿಕ್ಕೆ ಕೂಡ ಚೆನ್ನಾಗಿರೋದಿಲ್ಲ. ಈಗ ಇದು ಡ್ರೈ ಆಗಬೇಕು, ಡ್ರೈ ಪೆಪ್ಪರ್ ಇದು. ಈಗ ನಾವು ತೊಳೆದಿಟ್ಟ ಕರಿಬೇವು ಸೊಪ್ಪನ್ನು ಹಾಕಬೇಕು. ಅದು ಈಗ ಹಾಕ್ ಹಾಕೋದು ಯಾಕೆ ಅಂದರೆ ಚೆನ್ನಾಗಿ ಗ್ರೀನ್ ಗ್ರೀನ್ ಆಗಿರುತ್ತೆ, ಆಮೇಲೆ ಸ್ಮೆಲ್ಲು ಕೂಡ ನಮಗೆ ಚೆನ್ನಾಗಿದ್ರೆ ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಬೆಂದು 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 ಅದು ಅದರ ಏನು ಫ್ಲೇವರೆಲ್ಲ ಹಾಗೆ ಹೋಗುತ್ತೆ. ಈಗ ನೋಡಿ, ಕೊನೆಯಲ್ಲಿ ಸ್ವಲ್ಪ ಕಾರ್ನ್ ಫ್ಲೋರು ಅಥವಾ ಅಕ್ಕಿ ಹಿಟ್ಟು ಯಾವುದಾದ್ರೂ ಒಂದು ಸ್ಪೂನಲ್ಲಿ ಒಂದು ಸ್ಪೂನಲ್ಲಿ ನೀರು ಹಾಕಿ ಕಲಸಿ ಇದಕ್ಕೆ ಹಾಕಿದರೆ ನಮ್ಮ ಡ್ರೈ ಪೆಪ್ಪರ್ ರೆಡಿ ಆಗುತ್ತೆ. ನಮ್ಮ ಮನೆಯಲ್ಲಿ ಇದೆಲ್ಲ ಸ್ವಲ್ಪ ಕಾರ್ನ್ ಫ್ಲೋರೆಲ್ಲ ಎಲ್ಲರಿಗೂ ದೂರ, ಅಷ್ಟೇ ಸಾಕಾಗುತ್ತೆ, ಡ್ರೈ ಆಗುತ್ತೆ ಇದು. ಈಗ ನಮ್ಮ ಡ್ರೈ ಪೆಪ್ಪರ್ ರೆಡಿ ಆಯಿತು ನೋಡಿ, ಸೂಪರಾಗಿ ಬಂದಿದೆ. ಎಲ್ಲರೂ ಕೂಡ ಇದನ್ನು ಮನೆಯಲ್ಲಿ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಇದು ರಸಂ ಜೊತೆ ಎಲ್ಲ ಬಹಳ ಚೆನ್ನಾಗಿರುತ್ತೆ, ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಬೇಕು. ಹಾಗೆ I Sarita cook and ವ್ಲಾಗ್ಸ್ಗೆ ನಿಮ್ಮದೆಲ್ಲ ಸಪೋರ್ಟ್ ಕೂಡ ಇರಲಿ. ನನ್ನ ಚಾನಲ್ನ ಹೆಚ್ಚೆಚ್ಚಾಗಿ ನೋಡಿ ಬೆಳೆಸಿ. ಎಲ್ರಿಗೂ tata, bye bye, see you. Beautiful ಆಗಿರುವ ಪೆಪ್ಪರ್ ರೆಡಿ ಆಯಿತು. ಇದು ಚಪಾತಿ, ದೋಸೆ, ರಸಂ ಅನ್ನ ಜೊತೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ.